ನಮಸ್ತೆ ಬಂಧುಗಳೇ, Govinda Saviruchi G V R all round ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೊಸ ವಿಡಿಯೋಗಳಿಗಾಗಿ Bell icon ನ ಪ್ರೆಸ್ ಮಾಡಿ. ಇವತ್ತಿನ ವಿಶೇಷ ಗರಿ ಗರಿ ಆಗಿರುವಂಥ ಸ್ನ್ಯಾಕ್ಸ್ ರೆಸಿಪಿಯನ್ನು ತೊಗೊಂಡು ಬಂದಿದ್ದೀನಿ ಬಂಧುಗಳೇ. ಇದು ತುಂಬ ಅಂದರೆ ತುಂಬಾ ಸುಲಭ ಮಾಡೋದು, ರುಚಿ ಕೂಡ ತುಂಬಾ ಚೆನ್ನಾಗಿರುತ್ತೆ. ಈ ಟೈಮ್ ಕೂಡ ಜಾಸ್ತಿ ತಗೊಳ್ಳಲ್ಲ ಇದು ಮಾಡಲಿಕ್ಕೆ. ಇನ್ಸ್ಟಂಟಾಗಿ ರುಚಿಯಾಗಿ ಯಾವ ರೀತಿಯಾಗಿ ಸರಳವಾಗಿ ಮಾಡುವ ವಿಧಾನವನ್ನು ತೋರಿಸ್ಕೊಡ್ತಾ ಇದ್ದೀನಿ. ಸ್ಕಿಪ್ ಮಾಡದೆ ಪೂರ್ತಿ ವಿಡಿಯೋನ ನೋಡಿ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡ್ಕೊಂಡವರು ಒಂದು ಲೈಕ್ ಕೊಡೋದನ್ನು ಮರಿಬೇಡಿ. ಇಷ್ಟ ಆದರೆ ಬಂದು ಸರ್ಕಲ್ಗೆ ಶೇರ್ ಮಾಡಿ. ನೋಡ್ರಿ, ಈ ಪಾಪಡಿಯನ್ನು ನಾವು ಎಷ್ಟು ದಿವಸ ಬೇಕಾದರೂ ಸ್ಟೋರೇಜ್ ಮಾಡಿಟ್ಕೋಬಹುದು, ಏನೂ ಹಾಳಾಗಲ್ಲ. ಬನ್ನಿ ರೆಸಿಪಿ ಶುರು ಮಾಡೋಣ. ಮೊದಲನೇದಾಗಿ ಒಂದು ಪಾತ್ರೆಯಲ್ಲಿ ನಾಲ್ಕು ಕಪ್ಪಿನಷ್ಟು ಗೋಧಿ ಹಿಟ್ಟನ್ನು ಹಾಕ್ಕೊಂಡೆ, ಒಂದು ಕಪ್ಪಿನಷ್ಟು ಪುಟಾಣಿ ಹಿಟ್ಟು, ಎರಡು ಸ್ಪೂನಷ್ಟು ಜೀರಿಗೆ ತರಿ ತರಿಯಾಗಿ ಕುಟ್ಟಿದ್ದು, ಒಂದು ಸ್ಪೂನಷ್ಟು ಮೆಣಸು ತರಿ ತರಿಯಾಗಿ ಕುಟ್ಟಿದ್ದು, ಎರಡು ಸ್ಪೂನಷ್ಟು ಅಜಿವಾನ ಕೈಯಿಂದ ತಿಕ್ಕಿ ಹಾಕೋತಾ ಇದ್ದೀನಿ. ಕೈಯಿಂದ ತಿಕ್ಕಿ ಹಾಕೊಳ್ಳೋದ್ರಿಂದ ಚೆನ್ನಾಗಿರುತ್ತೆ. ರುಚಿಗನುಸಾರ ಉಪ್ಪು, ಒಂದು ಸ್ವಲ್ಪ ಕರಿಬೇವು, ಕಾಲು ಸ್ಪೂನಷ್ಟು ಅರಿಶಿಣ ಪುಡಿ, ನಾಲ್ಕು ಸ್ಪೂನಷ್ಟು ಚಿಲ್ಲಿ ಪೌಡರ, ಒಂದು ಅರ್ಧ ಸ್ಪೂನಷ್ಟು ಬೆಣ್ಣೆ. ಬೆಣ್ಣೆ ಹಾಕೋದ್ರಿಂದ ತುಂಬಾ ಚೆನ್ನಾಗಿರುತ್ತೆ ಬಂಧುಗಳೇ. ನಾ ಬೆಣ್ಣೆ ಯಾಕೆ ಹಾಕ್ತಿದ್ದೀನಿ ಅಂತಂದರೆ, ಬೆಣ್ಣೆ ಹಾಕಿದರೆ ಸ್ವಲ್ಪ ಕ್ವಾಂಟಿಟಿ ಬೇಕಾಗುತ್ತೆ. ತುಪ್ಪ ಹಾಕಿದರೆ ನಾವು ಎರಡು ಚಮಚ ಹಾಕಬೇಕು, ಬೆಣ್ಣೆ ಆದರೆ ಅರ್ಧ ಚಮಚ ಹಾಕಿದರೆ ಸಾಕಾಗುತ್ತೆ. ಯಾಕಂತಂದರೆ ನಾವು ಬೆಣ್ಣೆ ಕಾಯಿಸಿದಾಗ ತುಪ್ಪ ಆಗುತ್ತಲ್ವ, ಅದರಲ್ಲಿ ಅಂಶ ಕಮ್ಮಿ ಆಗಿರುತ್ತೆ. ನಾವು ಡೈರೆಕ್ಟಾಗಿ ಬೆಣ್ಣೆ ಹಾಕಿದರೆ ಅದರ ಅಂಶ ಜಾಸ್ತಿ ಇರುತ್ತೆ. ಹಾಗಾಗಿ ಅರ್ಧ ಸ್ಪೂನ್ ಬೆಣ್ಣೆ ಹಾಕಿದರೆ ಸಾಕಾಗುತ್ತೆ. ನೀವು ತುಪ್ಪ ಹಾಕಂಗಿದ್ರೆ ಎರಡು ಸ್ಪೂನ್ ತುಪ್ಪನ ಹಾಕಿ ಬಂಧುಗಳೇ. ಈಗ ನೋಡ್ರಿ, ಇದರಲ್ಲಿ ಸ್ವಲ್ಪ ಸ್ವಲ್ಪನೇ ನೀರು ಹಾಕಿ ನೀಟಾಗಿ ನಾವು ಇದನ್ನು ಕಲಸ್ಬೇಕು. ಸ್ವಲ್ಪ ಜಾಸ್ತಿ ಗಟ್ಟಿಗೆನೇ ಕಲಸ್ಕೊಳ್ಳಿ, ಮೆತ್ತಗೆ ಕಲಸ್ಕೊಳ್ಳಿಕ್ಕೆ ಹೋಗಬೇಡಿ. ಮೆತ್ತಗೆ ಕಲಸಿದ್ರೆ ಎಣ್ಣೆ ಹಿಡಿಯುತ್ತೆ ಬಂಧುಗಳೇ. ಹಾಗಾಗಿ ನಾವು ಸ್ವಲ್ಪ ಗಟ್ಟಿಗೆನೇ ಕಲಸ್ಬೇಕು. ನೋಡಿದ್ರಲ್ವ, ಈ ರೀತಿಯಾಗಿ ನಮ್ಗೆ ಗಟ್ಟಿಗಿರಬೇಕು. ಕಾಣ್ತಾ ಇದೆ ಅಲ್ವಾ ನಿಮಗೆ? ಹಿಂಗೆ ಒತ್ತಿದ್ರೆ ನೋಡ್ರಿ ಬ್ರೇಕ್ ಆದರೂ ಪರವಾಗಿಲ್ಲ. ಇವಾಗ ಬ್ರೇಕ್ ಆಗ್ತಿದೆ ಅಂತಂದರೆ ಚೆನ್ನಾಗಿ ನಾದ್ಕೊಂಡು ಸಾಫ್ಟ್ ಮಾಡ್ಕೊಳ್ಳಿ, ನೀರು ಹಾಕಲಿಕ್ಕೆ ಹೋಗಬೇಡಿ. ನಾವು ನಾದ್ಕೊಂಡು ಸಾಫ್ಟ್ ಮಾಡಿಕೊಂಡ್ರೆ ಏನಾಗುತ್ತೆ, ಸಾಫ್ಟ್ ಆಗುತ್ತೆ. ನೋಡ್ರಿ, ಇವಾಗ ಸ್ವಲ್ಪ ದೊಡ್ಡ ದೊಡ್ಡ ಉಳ್ಳಿಯನ್ನು ಮಾಡ್ಕೋತಾ ಇದ್ದೀನಿ ನಾನು. ನಾವು ತೊಗೊಂಡಿರೋಂಥ ಮೆಜರ್ಮೆಂಟ್ನಲ್ಲಿ ಆರು ಉಳ್ಳಿಯನ್ನು ಮಾಡಿಕೊಂಡೆ. ಒಂದು ಉಳ್ಳಿಯನ್ನು ನಾನು ತೊಗೊಂಡು ಈಗ ಗುಂಡಕ್ಕೆ ಮಾಡ್ಕೋತೀನಿ. ಸ್ವಲ್ಪ ಗಟ್ಟಿಗಿರುತ್ತಲ್ವ, ಸ್ವಲ್ಪ ನೀವು ನಾದಿ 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 ಗುಂಡಕ್ಕೆ ಮಾಡ್ಕೊಳ್ಳಿ. ಬ್ರೇಕ್ ಆದರೂ ಏನು ತೊಂದರೆ ಏನಿಲ್ಲ ನಿಮಗೆ. ಈ ಕಡೆ ಗ್ಯಾಸ್ ಹಚ್ಬಿಟ್ಟು ಒಂದು ದೊಡ್ಡ ಪಾತ್ರೆಯನ್ನು ಇಟ್ಕೊಳ್ಳಿ. ಯಾಕಂತಂದರೆ ನಾವು ಪಾಪಡಿಯನ್ನು ಮಾಡ್ತಿರೋದ್ರಿಂದ ಸ್ವಲ್ಪ ಅಗಲವಾದ ಪಾತ್ರೆ ಇಟ್ಕೊಂಡ್ರೇ ನಮಗೆ ಚೆನ್ನಾಗಾಗುತ್ತೆ, ಬೇಗನೆ ಆಗುತ್ತೆ. ಜಾಸ್ತಿ ಕ್ವಾಂಟಿಟಿಯಲ್ಲೂ ಕೂಡ ನಾವು ಮಾಡ್ಕೋಬಹುದು. ಇದಕ್ಕೆ ಎಷ್ಟು ಕರಿಲಿಕ್ಕೆ ಎಣ್ಣೆ ಬೇಕು ಅಷ್ಟು ಮಾತ್ರ ಹಾಕಿದರೆ ಸಾಕು, ತುಂಬ ಜಾಸ್ತಿ ಏನೂ ಹಾಕೋದೇನು ಬೇಡ. ನೋಡ್ರಿ, ಇಷ್ಟು ಹಾಕ್ಕೊಂಡಿದ್ದೀನಿ ನಾನು. ಈಗ ಅದನ್ನು ಒಂದು ಉಳ್ಳೆಯನ್ನು ತೊಗೊಂಡು ಮಿಕ್ಕಿದ ಉಳ್ಳೆಯನ್ನೆಲ್ಲ ಮುಚ್ಚಿಡ್ತೀನಿ.
ಈಗ ಇದಕ್ಕೆ ಸ್ವಲ್ಪ ಒಣ ಹಿಟ್ಟು ಗೋಧಿ ಹಿಟ್ಟನ್ನು ಹಾಕ್ಕೊಂಬಿಟ್ಟು ಆ ಕಡೆ ಮೇಲೆ ಕೆಳಗೆಲ್ಲ ನೋಡ್ರಿ ಹೀಗೆ ಸ್ವಲ್ಪ ಹಿಟ್ಟಿನಲ್ಲಿ ಅದ್ದಿ ನಾವು ಇದನ್ನು ಚಪಾತಿ ತಿಕ್ತೀವಲ್ವ ಅದೇ ರೀತಿಯೇ ತಿಕ್ಕಬೇಕು. ಸ್ವಲ್ಪ ಗಟ್ಟಿಗಿರುತ್ತಲ್ವ, ಹಾಗಾಗಿ ಸ್ವಲ್ಪ ಬಲ ಹಾಕಿ ತಿಕ್ಕ್ರಿ ಬಂಧುಗಳೇ. ಇವಾಗ ಇದನ್ನು ಬಲ ಹಾಕಿಲ್ಲ ಅಂತಂದರೆ ಹಿಗ್ಗಲ್ಲ, ಯಾಕಂದರೆ ಗಟ್ಟಿಗೆ ತೋಸಿರ್ತೀವಲ್ವ ನಾವು ಹಿಟ್ಟನ್ನು. ಹಾಗಾಗಿ ಸ್ವಲ್ಪ ಸ್ವಲ್ಪನೇ ಒಣ ಹಿಟ್ಟನ್ನು ಹಾಕ್ಕೊತ ಹಾಕ್ಕೊತ ನೀವು ತಿಕ್ಕೊಳ್ಳಿ. ನಿಮಗೆ ಲಟ್ಟುಣಿಗೆ ಯಾವಾಗ ನಿಮಗೆ ಹಿಟ್ಟು ಹತ್ತುತ್ತಾ ಇದೆ ಅಂದಾಗ ಸ್ವಲ್ಪ ಸ್ವಲ್ಪನೇ ಉದುರಿಸ್ಕೊಳ್ಳಿ, ಜಾಸ್ತಿ ಉದುರಿಸ್ಲಿಕ್ಕೆ ಹೋಗಬೇಡಿ. ಜಾಸ್ತಿ ಹಿಟ್ಟಾದರೆ ಎಣ್ಣೆ ಖರಾಬಾಗತ್ತೆ. ಹಾಗಾಗಿ ಲೈಟಾಗಿ ನಾವು ಹಿಟ್ಟನ್ನು ಉದುರಿಸ್ಕೊತ ಸ್ವಲ್ಪ ತೆಳ್ಳಗೇನೆ ಮಾಡ್ಕೊಳ್ಳಿ, ಜಾಸ್ತಿ ದಪ್ಪ ಏನು ಅವಶ್ಯಕತೆ ಇಲ್ಲ. ಸ್ವಲ್ಪ ನಿಮ್ಗೆ ಎಷ್ಟು ತೆಳ್ಳಗಾಗತ್ತೆ ಅಷ್ಟು ತೆಳ್ಳಗೆ ಮಾಡ್ಕೊಳ್ರಿ. ತುಂಬ ಅಂದರೆ ತುಂಬಾ ರುಚಿಯಾಗಿರುತ್ತೆ ಬಂಧುಗಳೇ, ಒಂದು ಸಲ ಟ್ರೈ ಮಾಡಿ. ಈಗ ನೋಡ್ರಿ ನಾವು ಇಷ್ಟು ದೊಡ್ಡದು ಮಾಡ್ಕೊಂಡ್ವಿ. ಈಗ ಇದನ್ನು ನೋಡ್ರಿ, ನಾವು ಪಾಪಡಿ ಅಂದರೆ ಉದ್ದುದಕ್ಕೆ ಆಗಬೇಕಲ್ವ, ಈವನ್ ಆಗಬೇಕು ಅಂತಂದರೆ ನಾವು ಈ ಥರ ಕಟ್ ಮಾಡ್ಕೋಬೇಕು. ಫಸ್ಟ್ಗೆ ಸ್ಕ್ವಯರ್ ಆ ಕಡೆ ಮಾಡ್ಕೊಳ್ಳಿ, ಆ ಕಡೆ ಈ ಕಡೆ ಎಲ್ಲ ಎಡ್ಜಿಸ್ ಕಟ್ ಮಾಡಿಕೊಂಡು ನಾಲ್ಕು ಕಡೆ ನೋಡ್ರಿ ಆರಾಮಾಗಿ ಕಟ್ಟಾಗುತ್ತೆ. ನೋಡ್ರಿ ಈಸಿಯಾಗಿ ನಾವು ತೆಗಿಬಹುದು. ಇವಾಗ ಹಬ್ಬಕ್ಕೆ ಮನೆಗೆ ರಿಲೇಷನ್ಸ್ ಬಂದಿರ್ತಾರೆ, ಮತ್ತು ಮಕ್ಕಳಿಗೆ ಏನಾದರೂ ಸ್ನ್ಯಾಕ್ಸ್ ಬೇಕು ಅಂದ್ರೆ ದಿಢೀರಾಗಿ ನಮಗೆ ಟೀ ಟೈಮ್ ಜೊತೆಗೆ ಸ್ನ್ಯಾಕ್ಸ್ ಬೇಕಂದ್ರೂ ಕೂಡ ತುಂಬಾ ಸುಲಭವಾಗಿ ಸರಳವಾಗಿ ಮಾಡುವಂಥ ರೆಸಿಪಿ ಬಂಧುಗಳೇ. ನೋಡ್ರಿ ಇವಾಗ ಲೆಂತಿ ಕೂಡ ಈ ರೀತಿಯಾಗಿ ನಾವು ಕಟ್ ಮಾಡಿಕೊಂಡ್ರೆ ಆಯಿತು. ಎಷ್ಟು ಈಸಿಯಾಗಿ ಕಟ್ ಮಾಡ್ಕೋಬಹುದಲ್ವಾ. ನೋಡ್ರಿ ಈವನ್ ಆಗಿ ನಾವು ಯಾವ ರೀತಿಯಾಗಿ ಕಟ್ ಮಾಡ್ಕೋಬೇಕು ಅಂತ ತೋರಿಸ್ಕೊಟ್ಟಿದ್ದೀನಿ. ಇವಾಗ ಹಿಂಗೆ ಫೋಲ್ಡ್ ಮಾಡಿ ಎರಡು ಭಾಗ ಮಾಡ್ಕೋಬಹುದು. ಇಲ್ಲ ನೀವು ಇಷ್ಟು ದೊಡ್ಡ ದೊಡ್ಡದು ನೀವು ಕರಿತೀನಂದ್ರೂ ಕೂಡ ಕರಿಬೋದು ಬಂಧುಗಳೇ. ಅಂದರೆ ದೊಡ್ಡ ಪಾತ್ರೆಯನ್ನು ಇಟ್ಕೊಂಡು ಜಾಸ್ತಿ ಸ್ವಲ್ಪ ಎಣ್ಣೆಯನ್ನು ಹಾಕ್ಕೊಂಡು ಇಷ್ಟು ದೊಡ್ಡದು ಕೂಡ ನೀವು ಮಾಡ್ಕೋಬಹುದು. ನಿಮ್ಮ ಮನ್ಯಾಗ ಆ ಥರ ಇಲ್ಲ ಅಂತಂದರೆ ಈಗ ನೋಡ್ರಿ ಒಂದೇನಾದರೂ ಸಪೋರ್ಟಿಗೆ ಇಟ್ಕೊಂಡು ಚಾಕು ತೊಗೊಂಡು ಹೀಗೆ ಕಟ್ ಮಾಡ್ಕೊಂಡ್ಬಿಟ್ರೆ ಆಯಿತು. ನೋಡ್ರಿ ಇದು ಕೂಡ ಈಸಿಯಾಗೇ ಬರುತ್ತೆ. ನಮಗೆಲ್ಲಾನು ಈವನ್ ಆಗಬೇಕು ಅಂತಂದರೆ ಇದನ್ನೇ ನಾವು ಇಟ್ಕೊತಾನೆ ಕಟ್ ಮಾಡಿಕೊಂಡ್ರೆ ಆಗೋಯ್ತು ಬಂಧುಗಳೇ. ಇದನ್ನು ಅದ್ರ ಮೇಲೆ ಇಡಬೇಕು, ಇಟ್ಬಿಟ್ಟು ಚಾಕುನಿಂದನೇ ಕಟ್ ಮಾಡಿಕೊಂಡ್ರೆ ಈವನ್ ಆಗಿರುವಂಥ ಎಲ್ಲ ನಮ್ಮ ಪಾಪಡಿ ಹೆಚ್ಚು ಕಮ್ಮಿ ಆಗಲ್ಲ, ಎಲ್ಲ ಒಂದೇ ಸಮ ಆಗುತ್ತೆ. ನೋಡ್ರಿ ಹೀಗೆ ಇಟ್ಕೊತ ನಾವು ಎಲ್ಲನೂ ಕಟ್ ಮಾಡಿಕೊಂಡು ಬರೋಣ.
ನೋಡ್ರಿ, ನಮ್ಮ ಎಲ್ಲ ಪಾಪಡಿ ನಾವು ಇವಾಗ ಕಟ್ ಮಾಡ್ಕೊಂಡ್ವಿ. ಒಂದು ದೊಡ್ಡ ಚಪಾತಿ ಒತ್ತಿದ್ರಲ್ಲಿ ನೋಡ್ರಿ ನಮಗೆ ಎಷ್ಟೊಂದಾಗಿದೆ ಇವಾಗಿದು. ಈಗ ಇದನ್ನು ಫೋಲ್ಡಿಂಗ್ ಮಾಡಿ ಎರಡು ಭಾಗ ಮಾಡ್ಕೋತೀನಿ ಬಂಧುಗಳೇ ನಾನು. ಲೆಂತ್ ತುಂಬಾ ಇದೆ ಅಲ್ವಾ, ಹಾಗಾಗಿ ನಾವು ಮಾ ಕರಿಬೇಕಾದ್ರೂ ಕೂಡ ಫೋಲ್ಡಿಂಗ್ ಆಗುತ್ತೆ. ಹಾಗಾಗಿ ನಾವು ಇಷ್ಟು ಲೆಂತ್ ಮಾಡಿಕೊಂಡ್ರೆ ಸಾಕಾಗುತ್ತೆ. ನಿಮ್ಮ ಇಷ್ಟ, ಇಷ್ಟು ಉದ್ದ ಬೇಕಾದರೂ ನೀವು ಕರಿಬೋದು. ಈಗ ಇದು ನೋಡ್ರಿ, ಒಂದೇ ಸಲ ನಾವು ಎರಡನ್ನೂ ಹೀಗೆ ಫೋಲ್ಡಿಂಗ್ ಮಾಡಿಕೊಂಡು ಕಟ್ ಮಾಡ್ಕೋಬೋದು ಸೆಂಟರ್ನಲ್ಲಿ. ಈಸಿಯಾಗಿ ನಿಮ್ಗೆ ಯಾವ ರೀತಿ ಮಾಡ್ಕೋಬೇಕು ಅನ್ನೋದನ್ನು ನಾನು ನಿಧಾನವಾಗಿ ತೋರಿಸ್ತಾ ಇದ್ದೀನಿ. ಸ್ಕಿಪ್ ಮಾಡದೆ ಪೂರ್ತಿ ವಿಡಿಯೋನ ನೋಡಿ ಬಂಧುಗಳೇ. ಫಾಸ್ಟ್ ಮಾಡಿದ್ರೆ ಏನಾಗುತ್ತೆ, ನೀವು ಮಾಡೋದು ಅರ್ಥ ಆಗಂಗಿಲ್ಲ ಅಂದ್ಕೊಂಡು ನಾನು ಯಾವ ರೀತಿಯಾಗಿ ನಾನು ತೋರು ಮಾಡ್ತಾ ಇದ್ದೀನಿ ಅದೇ ರೀತಿಯಾಗಿಯೇ ತೋರಿಸ್ತಾ ಇದ್ದೀನಿ. ನಾನಿಲ್ಲಿ ಪಾಸ್ ಮಾಡ್ತಾ ಇಲ್ಲ. ಈಗ ಇದನ್ನು ಉಳಿದಿದ್ದನ್ನು ಸೈಡಿಗೆ ಬಂದಿರೋದನ್ನು ಮುದ್ದೆ ಮಾಡಿಬಿಟ್ಟು ಮತ್ತೆ ಅದನ್ನು ಮಾಡ್ಕೋಬೋದು ಬಂಧುಗಳೇ. ಈಗ ನೋಡ್ರಿ, ರೆಡಿ ಆಗಿರೋದನ್ನು ಒಂದು ತಟ್ಟೆಯಲ್ಲಿ ಹಾಕ್ಕೊಂಡೆ. ಆಲ್ರೆಡಿ ನಾವು ಎಣ್ಣೆ ಬಿಸಿ ಮಾಡಲಿಕ್ಕೆ ಇಟ್ಟಿದ್ವಿ. ಎಣ್ಣೆ ಚೆನ್ನಾಗಿ ಬಿಸಿ ಆಗಿದೆ. ಬಿಸಿ ಆಗಿರುವ ಎಣ್ಣೆಯಲ್ಲಿ ನೋಡ್ರಿ ಹೀಗೆ ಒಂದು ಒಂದನೇ ಅದರಲ್ಲಿ ಎಷ್ಟು ಹಿಡಿಯುತ್ತೆ ಅಷ್ಟನ್ನು ಮಾತ್ರ ಬಿಡಿ. ನೋಡ್ರಿ, ಹಾಕಿದ ತಕ್ಷಣ ಮೇಲೆ ಬರಬೇಕು, ಹಾಕಿ ಕಾಯ್ಬೇಕು ಎಣ್ಣೆ. ಇವು ನೋಡ್ರಿ, ನಾವು ಹಾಕಿದ ತಕ್ಷಣ ಎಲ್ಲನೂ ಒಂದು ಒಂದಾಗೆ ಮೇಲೆ ಬರ್ತಾ ಇದೆ ಅಲ್ವಾ. ಹೀಗೆ ಕಾದರೆ ಎಣ್ಣೆ ಹಿಡಿಯಲ್ಲ ನಮಗೆ. ನಮಗೇನಾದರೂ ನಾವು ಹಾಕಿದ ತಕ್ಷಣ ಮೇಲೆ ಬಂದಿಲ್ಲ ಅಂತಂದರೆ ಏನಾಗುತ್ತೆ, ಎಣ್ಣೆ ಹಿಡಿಯುತ್ತೆ ಬಂಧುಗಳೇ. ಇವಾಗ ಅಸಲಿದು ಎಣ್ಣೆ ಅನ್ನೋದೇ ಹಿಡಿಯಲ್ಲ, ಚೆನ್ನಾಗಾಗತ್ತೆ. ಇದರಲ್ಲಿ ನಾವು ಸೋಡಾ ಹಾಕಿಲ್ಲ, ಏನೂ ಹಾಕಿಲ್ಲ, ಆದರೂ ಕೂಡ ತುಂಬಾ ಗರಿ ಗರಿಯಾಗಿರುತ್ತೆ. ಈಗ ಲೋ ಟು ಮೀಡಿಯಮ್ ಫ್ಲೇಮಲ್ಲೇ ಎಣ್ಣೆ ಬಿಸಿ ಆಗೋರಿಗೆ ಮಾತ್ರ ನಾವು ಹೈ ಫ್ಲೇಮ್ನಲ್ಲಿಟ್ಟು ಎಣ್ಣೆ ಬಿಸಿ ಆದ ನಂತರ ಲೋ ಟು ಮೀಡಿಯಮ್ ಫ್ಲೇಮಲ್ಲೇ ಚೆನ್ನಾಗಿ ಎರಡೂ ಕಡೆ ಹೊಂಬಣ್ಣ ಬರುವಾಗೆ ನಾವು ಇದನ್ನು ಫ್ರೈ ಮಾಡ್ಕೋಬೇಕು. ಜಾಸ್ತಿ ಸೀದಿಸ್ಕೊಳ್ಳಿಕ್ಕೆ ಹೋಗಬೇಡ್ರಿ, ಒಂದು ಸ್ವಲ್ಪ ಲೋ ಫ್ಲೇಮ್ನಲ್ಲೇ ಎರಡೂ ಕಡೆ ನೋಡ್ರಿ ಹಿಂಗೆ ಕೈಯಾಡಿಸ್ಕೊತ ಕೈಯಾಡಿಸ್ಕೊತ ಸ್ವಲ್ಪ ಗರಿ ಗರಿ ಆಗೋರಿಗೆ ಫ್ರೈ ಮಾಡ್ಕೊಳ್ಳಿ. ನಿಮ್ಗೆ ಆವಾಗಲೇ ಅರ್ಥ ಆಗುತ್ತೆ, ನಿಮ್ಗೆ ಎಣ್ಣೆಯಲ್ಲೇ ಸ್ವಲ್ಪ ಗಿಲ ಗಿಲ ಅಂತ ಸೌಂಡ್ ಬರ್ತಾ ಇರುತ್ತೆ ನಿಮಗೆ. ಈಗ ಆಗಿದ್ದು ಕೂಡ ನಾನು ಸಾಕಷ್ಟು ಸಾರಿ ಹೇಳ್ತೀನಿ, ನಮ್ಗೆ ಕಂಪ್ಲೀಟಾಗಿ ಗರಿ ಗರಿ ಆಯಿತು ಅಂದರೆ ಗುಳ್ಳೆ ಗುಳ್ಳೆ ಬರೋದು ಎಣ್ಣೆ ನಿಂತು ಬಿಡುತ್ತೆ. ಇವಾಗ ನೋಡಿ ಕಂಪ್ಲೀಟಾಗಿ ನಮ್ಗೆ ಗುಳ್ಳೆ ಬರೋದೆಲ್ಲ ನಿಂತು ಬಿಟ್ಟಿದೆ. ಇವಾಗ ಸ್ಟಿಪ್ಪು ಕೂಡ ಆಗಿದೆ ಆಲ್ರೆಡಿ. ನೋಡಿ ಒಂದು ಒಂದು ಹಿಂಗೆ ಎದ್ದು ಕೂಡ ನಿಂತಿದೆ ನೋಡ್ರಿ, ಪುಟ್ಟಿ ಥರ ಆಗಿದೆ ನೋಡ್ರಿ. ಇವಾಗ ಕಂಪ್ಲೀಟಾಗಿ ಕ್ರಿಸ್ಪಿ ಆಗಿದೆ ನಮಗಿವಾಗ ನೋಡ್ರಿ. ಈಗ ಎಣ್ಣೆಯಿಂದ ಹೊರಗೆ ತಕೊಂಡ್ಬಿಡೋಣ ನೋಡ್ರಿ. ಇವಾಗ ಹಾಕಿದ್ರೆ ಸೌಂಡ್ ಕೇಳಿದ್ರಲ್ವಾ ನೀವು ಯಾವ ಥರ ಇದೆ ಅಂತ ನೋಡ್ರಿ. ಇಷ್ಟು ಗಿಲಗಿಲ ಅಂತ ಇರುತ್ತೆ. ತುಂಬ ಅಂದರೆ ತುಂಬಾ ಟೇಸ್ಟ್ ಚೆನ್ನಾಗಿರುತ್ತೆ ಬಂಧುಗಳೇ. ಇದನ್ನು ಎಷ್ಟು ದಿವಸ ಬೇಕಾದರೂ ಸ್ಟೋರೇಜ್ ಮಾಡ್ಕೋಬೋದು. ಇವಾಗ ನೋಡ್ರಿ ಎಲ್ಲ ನಾವು ಮಾಡ್ಕೊಂಡು ಬಂದಾಯಿತು, ರೆಡಿ ಮಾಡ್ಕೊಂಡು ಬಂದಾಯಿತು ನೋಡ್ರಿ. ಸಖತ್ತಾಗಿರುತ್ತೆ. ಸ್ವಲ್ಪ ನಾವು ಮಾಡೋದ್ರೊಳಗಾಗಿ ಸ್ವಲ್ಪ ದಪ್ಪ ಆಗಿತ್ತು ಅಂತಂದರೆ ಇಷ್ಟು ದಪ್ಪ ದಪ್ಪ ಗುಳ್ಳೆ ಬರುತ್ತೆ ಬಂಧುಗಳೇ. ತುಂಬ ಅಂದರೆ ತುಂಬಾ ಗರಿ ಗರಿ ಆಗಿರುತ್ತೆ. ಇವಾಗ ಕಟ್ ಮಾಡೋಕೆ ತೋರಿಸ್ತೀನಿ ನೋಡ್ರಿ, ಸೌಂಡ್ ಕೇಳಿ.
ನೋಡ್ರಿ, ಕೇಳಿದ್ರಲ್ವಾ, ಗರಿ ಗರಿ ಜೊತೆಗೆ ಟೇಸ್ಟ್ ಕೂಡ ಅದ್ಭುತವಾಗಿದೆ ಬಂಧುಗಳೇ. ಪ್ರತಿಯೊಬ್ಬರ ಮನೆಯಲ್ಲಿ ಗೋಧಿ ಹಿಟ್ಟಂತೂ ಇದ್ದೇ ಇರುತ್ತೆ. ಸ್ವಲ್ಪ ಹುರ್ಗಡ್ಲೆ ಪೌಡ್ರ್ ಇದ್ದರೆ ಇವತ್ತೇ ಟ್ರೈ ಮಾಡಿ. ಯಾವ ರೀತಿಯಾಗಿ ಮಾಡಬೇಕನ್ನೋದನ್ನು ತೋರಿಸ್ಕೊಟ್ಟಿದ್ದೀನಿ. ಕಡಿಮೆ ಸಮಯ, ಕಡಿಮೆ ಖರ್ಚು, ಫರ್ಮೆಂಟೇಷನ್ಗಾಗಿ ಹಿಟ್ಟನ್ನು ಇಡೋ ಅವಶ್ಯಕತೆ ಇಲ್ಲ. ದಿಢೀರಾಗಿ ನಾವು ಮಾಡ್ಕೋಬಹುದು. ಟ್ರೈ ಮಾಡಿ. Thanks for watching. Bye.